ನನ್ನ ಹೆಂಡತಿ ನನ್ನನ್ನು ನೀನೊಬ್ಬ ಆಗ್ನೋಸ್ಟಿಕ್ ಅಂತ ಹೇಳ್ತಾ ಇರ್ತಾಳೆ. ಅಂದರೆ ಆಗ್ನೇಯತಾವಾದಿ ಅಂತ ಕನ್ನಡದಲ್ಲಿ ಅಂತೆ. ಈ ದೇವರು ದಿಂಡ್ರು ಅನ್ನೋದ್ರ ಬಗ್ಗೆ ಅತೀ ವಿಶ್ವಾಸ ಇರದೆ, ಅದೇ ಟೈಮ್ಗೆ ಈ ಕಡೆ ನಾಸ್ತಿಕತೆಯನ್ನು ಒಪ್ಪದೇ ಇರುವಂಥ ಒಂದು ಮೈಂಡ್ಸೆಟ್ ಈ ಜನಗಳಿಗೆ. ಅಂಥ ಜನಗಳನ್ನ ಈ ಥರ ಕರೀತಾರೆ, ನೀನು ಆ ಥರದವನೇ ಅಂತ ಅಂತ ಇರ್ತಾಳೆ. ಅಲ್ಲ, ನಾನು ಹೇಳೋವಂಥದ್ದು ಏನು ಅಂತಂದರೆ, ಈಗ ದೇವ್ರು ಇರಲಿ ಇಲ್ಲದೆ ಹೋಗಲಿ, ನನ್ನ ಬದುಕಿಗೇನು ವ್ಯತ್ಯಾಸ ಆಗೋದಿಲ್ಲ. ಈಗ ದೇವರಿದ್ದರೆ ದೇವ್ರ ಪಾಡು ದೇವ್ರದ್ದು, ನನ್ನ ಪಾಡು ನಂದು. ಆದರೆ ನನ್ನ ಅಪ್ಪ ಅಮ್ಮ ಹಾಗಲ್ಲ, ಅವರು ಪರಮ ಆಸ್ತಿಕರು. ಆದರೆ ಈಗ ನನ್ನ ಮನಸ್ಸಲ್ಲಿ ಓಡ್ತಾ ಇರೋಂಥ ವಿಚಾರ ಅದ್ರ ಬಗ್ಗೆ ಅಲ್ಲ, ನನ್ನ ತಮ್ಮ ಲೋಕಿ ಬಗ್ಗೆ. ಅವನು ನನಗೆ ಚಿಕ್ಕಪ್ಪನ ಮಗ ಆದರೂ ನನ್ನ ಸ್ವಂತ ತಮ್ಮನಿಗಿಂತ ಹೆಚ್ಚಾಗಿದ್ದಂಥವನು. ಆ ಹುಡುಗನಿಗೆ ಒದಗಿದಂತಹ ದಿಢೀರ್ ಸಾವು, ಈ ವಿಚಾರದಲ್ಲಿ ನನ್ನ ತರ್ಕನ ನನ್ನ ತಂದೆ ತಾಯಿಗೆ ಒಪ್ಸೋಕ್ಕಾಗ್ತಿಲ್ಲ. ಕಾರಣ ಅವರ ಆಸ್ತಿಕತೆನೇ. ಇನ್ನು ನನ್ನ ಚೈಲ್ಡ್ಹುಡ್ ದೋಸ್ತು ಕುಶಾಲಪ್ಪ, ಅವನು ಹೆಸರಿಗೆ ತಕ್ಕಂಗೆ ಕುಶಾಲಿಯಾಗೇ ಇರ್ತಾನೆ. ಸೊ ಇಲ್ಲಿನ ವಿಷಯದ ಸೀರಿಯಸ್ನೆಸ್ ಅವನಿಗೆ ಅರ್ಥ ಮಾಡಿಸೋದೇ ಕಷ್ಟ. ಚಿಕ್ಕ ಹುಡುಗ ಆಗಿದ್ದಂಥ ಲೋಕಿ ಸಾವು ನನಗೆ ಇನ್ನೂ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ. ಅಂಥದ್ರಲ್ಲಿ ಅವರಪ್ಪ ನನ್ನ ಚಿಕ್ಕಪ್ಪ ಆ ಆಘಾತದಿಂದನೇ ಇನ್ನೂ ಹೊರಗಡೆ ಬಂದಿಲ್ಲ. ಸೊ ಅವ್ರ ಹತ್ರ ವಿಚಾರ ಪ್ರಸ್ತಾಪ ಮಾಡೋದು ಹೇಗೆ? ಆದರೆ ನನಗೆ ಸರ್ಪ್ರೈಸಿಂಗ್ ಆಗಿರೋದು ಎಲ್ಲದಕ್ಕಿಂತ ಎಲಿಮೆಂಟ್ ಇಲ್ಲಿ ನನ್ನ ಹೆಂಡತಿದು. ಕಾರಣ, ಲೋಕಿ ತೀರೋದ ಅದಾದಮೇಲಿಂದ ಮುಂದಿನ ಕಾರ್ಯಗಳು ಆಗೋವರೆಗೂ ಸ್ಮಶಾನದಲ್ಲಿ ಜೊತೆಗೇ ಇದ್ಲು. ಆದರೆ ಏನಂದ್ರೆ ಏನೂ ನೆನಪಿಲ್ಲ ಅಂತಾಳಲ್ಲ, ಅವಳಿಗೆ ಸೈಕ್ಲಿಕ್ ಬ್ರೇಕ್ ಅಂತೂ ಇಲ್ಲ. ಆದರೆ ಅವಳಿಗೆ ಏನು ನೆನಪಿಲ್ಲ ಅಂತಲ್ಲ, ಹೇಗೆ?
ಇದು ಅರ್ಥನೇ ಆಗ್ತಿಲ್ಲ ನನಗೆ. ಆಮೇಲೆ ಅವಳು ಹೇಳೋದೇನು ಅಂತಂದರೆ, ಆ ಹುಡುಗನಿಗೆ ಡಿಪ್ರೆಷನ್ ತುಂಬ ಆಗೋಗ್ಬಿಟ್ಟಿತ್ತು, ಅದರಿಂದ ಅವನು ಮೆಂಟಲ್ ಇಲ್ನೆಸ್ಗೆ ಏನಂತಂದರೆ ಒಳಗಾದ, ಹಾಗಾಗಿ ಏನಂತಂದರೆ ಆತ ತೀರೋದ. ಇದು ಏನಂತಂದರೆ ತುಂಬ ಏನಂತಂದರೆ ಹೋಗ್ಬಿಟ್ರೆ ಈ ಥರ ಆಗ್ತಾರೆ, ಮನುಷ್ಯ ಹೋಗ್ಬಿಡ್ತಾನೆ ಅಂತಲೇ ವಾದ ಮಾಡ್ತಾಳೆ. ಇದು ನಾರ್ಮಲ್ ಡೆತ್ ಅಂತಾಳೆ. ಇಲ್ಲ, ಖಂಡಿತ ಇಲ್ಲ. ನನ್ನ ಫ್ರೆಂಡು ರೈಟರು Gururaj kodakani ಯಾವಾಗಲೂ ಹಾರರು, ಹಾಂಟೆಡ್ಡು, ಈ ಪ್ಯಾರಾನಾರ್ಮಲ್ಲು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಮನುಷ್ಯನಿಗೆ ಗೋಚಾರವಾಗದಂತಹ ಒಂದು ಅತಿ ಗೋಚರ ಶಕ್ತಿ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಮೇಲ್ನೋಟಕ್ಕೆ ಇಲ್ಲಿ ಸಂಗತಿಗಳು ಸಹಜ ಅಂತ ಅನಿಸಿದ್ರು ಇದು ಸಹಜ ಅಲ್ಲ. ಇಲ್ಲಿ ಒಂದಷ್ಟು ಅನುಮಾನ ಬರುವಂತಹ ಎಲಿಮೆಂಟ್ಸ್ಗಳಿದ್ದಾವೆ. ಮತ್ತು ಆ ಮನೆಯಲ್ಲಿ ಒಂದು ವಿಲಕ್ಷಣತೆ ಇದೆ, ಮತ್ತು ಯಾರಿಗೂ ಎಕ್ಸ್ಪ್ರೆಸ್ ಆಗದೇ ಇರುವಂತಹ ಒಂದು ಅಸಹಜತೆ ಇದೆ. ಅದು ಗಮನಕ್ಕೆ ಕೂಡ ಬಂದಿಲ್ಲ. ಇಲ್ಲೇನೋ ಒಂದು ಮಿಸ್ಟರಿ ಇದೆ, ಆದರೆ ಅದು ವಿಕ್ಷಿಪ್ತ ಕೂಡ ಆಗಿದೆ. ಎಸ್, ಲೋಕಿ ಸಾವು ನಾರ್ಮಲ್ ಅಂತೂ ಅಲ್ಲ, ಇದು ಖಂಡಿತ ಅತಿಮಾನುಷನೇ. ಆದರೆ ಅದು ಏನಾಗಿರ್ಬೋದು ಗೊತ್ತೇ ಆಗ್ತಿಲ್ಲ. ಸೌಂಡು ಡ್ರಾಯರ್ ಒಳಗಿಂದ ಬರ್ತಾ ಇದೆ.